ಇವೆಲ್ಲ ಮಾಡಿದ್ರು ಕೂಡ ಸಿದ್ದರಾಮಯ್ಯ ಏನು ಮಾಡಲಿಲ್ಲ. ಈ ಕೇಳ್ತಾರಲ್ಲ, ಹೇಳ್ತಾರಲ್ಲ, ಅವ್ರೇನ್ ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ. ನಾನು ಲಾಯರ್ ಆಗಿದ್ದಾಗ ನಾನು ವಿಶ್ವನಾಥ ಇಬ್ರು ಸೇರ್ಕೊಂಡು ಇಬ್ರು ಸೇರ್ಕೊಂಡು ಕಾಳಿದಾಸ ವಿದ್ಯಾರ್ಥಿ ಬಳಗ ಅಂತ ಮಾಡಿದೆ. ನಾನು ಪ್ರೆಸಿಡೆಂಟ್ ಆದೆ, ಅವನು ಸೆಕ್ರೆಟರಿ ಆದ, ಜನರಲ್ ಸೆಕ್ರೆಟರಿ. ಆಗ ಎಪ್ಪತ್ತ ಮೂರು ಎಪ್ಪತ್ನಾಲ್ಕರಲ್ಲಿ nineteen seventy three seventy four ಅವನು ನಾನು ಆಮೇಲೆ ಹಾಂ ನಾನು ಬಿಟ್ಟೆ. ಆಮೇಲೆ ಇವನು ವಿಶ್ವನಾಥ ಪ್ರೆಸಿಡೆಂಟ್ ಆದ. ಆಮೇಲೆ ಇವನು ಯಾರೋ ಒಬ್ಬ ಡಾಕ್ಟ್ರು ಇದ್ದ, ಅವನು ಎಂಥದ್ದು ಅವನು ಚಿದಾನಂದ, ಅವನು ಜನರಲ್ ಸೆಕ್ರೆಟರಿ ಆದ. ಕಾಳಿದಾಸ ಇಡೀ ಕಾಲೇಜುಗಳನ್ನೆಲ್ಲ ಸುತ್ತಿದೋ ಸಂಘಟನೆ ಮಾಡೋಕ್ಕೆ. ಅವರೆಲ್ಲ ಆಗ ಹೀಯಾಳಿಸಿದ್ರು ನಮಗೆ, ಇವರೆಲ್ಲ ಮದುವೆ ಮಾಡ್ಕೊಳ್ಳೋಕ್ಕೆ ಕಾಲೇಜ್ಗೆ ಹೋಯ್ತಾವ್ರೆ ಅಂತ, ಹುಡುಗಿರ್ ನೋಡೋಕ್ಕೆ ಹುಡುಗಿರ್ ನೋಡೋಕ್ಕೆ ಕಾಲೇಜ್ಗೆ ಹೋಯ್ತಾರೆ ಅಂತ ಚುಡಾಯಿಸಿದ್ರು ನಮಗೆ. ಆದರೂ ಬಿಡಲಿಲ್ಲ. ಏಯ್ ಬರ್ರಿ ಬರ್ರಿ, ಯಾವನು ಏಯ್ ಕೂತ್ಕೊಳ್ಳಿ, ಏಯ್. ಇದು ಇತಿಹಾಸ, ಇತಿಹಾಸ ತಿಳ್ಕೋಬೇಕು ನೀವು. ಇಷ್ಟೆಲ್ಲ ಮಾಡಿ ಇದನ್ನೆಲ್ಲ ಉಳಿಸಿರ್ತಕ್ಕಂಥದ್ದು. ಇವೆಲ್ಲ ಇಲ್ಲಿ ಹೋಗಿದ್ರೆ ಇದು ಉಳಿತಿರ್ಲಿಲ್ಲ, ಈ ಕುರುಬರ ಸಂಘನೂ ಉಳಿತಿರ್ಲಿಲ್ಲ, ಹಾಸ್ಟ್ಲು ಉಳಿತಿರ್ಲಿಲ್ಲ, ರೂಮ್ಗಳು ಉಳಿತಿರ್ಲಿಲ್ಲ, ಎಲ್ಲ ಯಾರ್ಯಾರ್ದೋ ಪಾಲಾಗ್ಬಿಡೋದು. ಸಾಲ ತೀರ್ಸೋಕ್ಕಾಗದೆ ಹರಾಜು ಮಾಡೋದು ಅಥವಾ ಇನ್ನೇನೋ ಮಾಡೋದು ಮಾಡ್ತಿದ್ರು, ಯಾರೋ ಯಾರು ಕೊಂಡ್ಕೊಳ್ಳೋದು ಮಾಡೋದು ಮಾಡ್ತಿದ್ರು. ಸೊ ಇಂಥ ಬಿಲ್ಡಿಂಗು ಇದು. ಈ ಬಿಲ್ಡಿಂಗು ಇವತ್ತು ಹೊಸ ಕಟ್ಟಡ, ಹಳೆ ಕಟ್ಟಡ ಒಡೆದಾಕಿ ಹೊಸ ಕಟ್ಟಡ ಮಾಡ್ತಾ ಇದೆ. ಏನೇ ಏನು ಹೊಸ ಕಟ್ಟಡ ಮಾಡ್ತಾ ಇದ್ದೀವಿ. ಹದಿನೆಂಟು ತಿಂಗಳಲ್ಲಿ ಮುಗೀತದೆ. ನೀವೆಲ್ಲರೂ ಕೂಡ ಯಾರ್ಯಾರಿಗೆ ಶಕ್ತಿ ಇದೆ ಅವರೆಲ್ಲರೂ ಕೂಡ ವಂತಿಗೆ ಕೊಡಿ. ಯಾರ್ಯಾರಿಗೆ ಶಕ್ತಿ ಇದೆ ಅವರೆಲ್ಲ ವಂತಿಗೆ ಕೊಡಿ. ಯಾಕಂತಂದ್ರೆ ಸರ್ಕಾರನೇ ಮಾಡೋಕ್ಕಾಗಲ್ಲ ಇದನ್ನೆಲ್ಲ, ಬೈರತಿ ಸುರೇಶ್ ಒಬ್ಬನೇ ಮಾಡೋಕ್ಕಾಗಲ್ಲ. ನೀವೆಲ್ಲ ಸಹಕಾರ ಕೊಟ್ಟರೆ ಈ ಬಿಲ್ಡಿಂಗ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಮೈಸೂರಿನಲ್ಲಿ ಒಂದು ಜಾಗ ಕೊಡಿಸ್ತೇನೆ ನಾನು. ಈಗ ಸಮುದಾಯ ಭವನ ಇದೆಯಲ್ಲ, ಹಾಂ,
ಯಾಂದಳ್ಳಿ ಯಾಂದಳ್ಳಿ
ಯಾಂದಳ್ಳಿ ಯಾಂದಳ್ಳಿ ಆ ಅದಲ್ಲಪ್ಪ, ಈ ಸಮುದಾಯ ಭವನ ಇದೆಯಲ್ಲ ಕುರ್ಬಾರಹಳ್ಳಿ ಹತ್ರ. ಏ ಯಾಂದಳ್ಳಿ ಅಲ್ರಿ, ಕುರ್ಬಾರಹಳ್ಳಿ ಹತ್ರನೇ ಒಂದು ಜಾಗ ಕೊಡಿಸ್ತೆ. ಹಾಂ ಹಾಂ ಸಿದ್ಧಾರ್ಥ ನಗರ ಅಲ್ಲಿ ಜಾಗ ಕೊಡಿಸಿ ಒಂದು ಸಮುದಾಯ ಭವನ ಮಾಡಿಕೊಟ್ಟೆ. ಆ ಸಮುದಾಯ ಭವನದಿಂದ ಈಗ ಸ್ವಾಮೀಜಿಗೆ ಆದಾಯ ಬರ್ತಾ ಇದೆ, ಮಠಕ್ಕೆ ಆದಾಯ ಬರ್ತಾ ಇದೆ. ಆಮೇಲೆ ಯಾಂದಳ್ಳಿ ಹತ್ರ ಹನ್ನೆರಡು ಎಕರೆ ಜಮೀನು ಕೊಡಿಸ್ದೆ. ಅದನ್ನು ಕಟ್ಟಕ್ಕೆ ಶುರು ಮಾಡ್ದು. ಈ ರಾಮಚಂದ್ರಪ್ಪ ಪ್ಲ್ಯಾನು ಇಲ್ಲದೇ ಹೆಂಗೆ ಹೆಂಗೆ ಮಾಡ್ಬಿಟ್ಟು ಹೊತ್ತಾಗೆ ಅದು ಹೆಂಗೆ ನಿಂತು ನಿಂತೋಗಿದೆ. ಪ್ಲ್ಯಾನ್ ಇಲ್ಲ, ಎಂಥದಿಲ್ಲ. ಅದಕ್ಕೆ ನಾಲ್ಕೈದು ಕೋಟಿ, ಎಷ್ಟು ಐದು ಎಷ್ಟು ಖರ್ಚು ಖರ್ಚಾಯ್ತಪ್ಪ? ಹಾಂ, ಒಂಬತ್ತು ಕೋಟಿ ನಾನು ಜನಗಳ ಹತ್ರನೇ ಕಲೆಕ್ಟ್ ಮಾಡಿಕೊಟ್ಟಿದ್ದೆ. ಇನ್ನು ಅದು ಅರ್ಧಂಬರ್ಧ ನಿಂತೋಗಿದೆ, ಅದನ್ನು ಕಟ್ಟಿ ಮುಗಿಸ್ಬೇಕು. ಇದನ್ನು ಕೂಡ ಮಾಡ್ತೀವಿ. ಆಮೇಲೆ ಮೈಸೂರಿನಲ್ಲಿ ಒಂದು ಸಿ ಎ ಸೈಟ್ ಕೊಡಿಸ್ತೆ.
ಇಪ್ಪತ್ತೊಂಬತ್ತು ಸಾವಿರ ಸ್ಕ್ವೇರ್ ಫೀಟ್ ಅಣ್ಣ.
ಹಾಂ, ಸಿ ಎ ಸೈಟ್ ಕೊಡಿಸ್ತೆ.
ವಸಂತ ನಗರ.
ಅಲ್ಲಿ ಹುಡುಗಿರ್ ಹಾಸ್ಟೆಲ್ ಮಾಡಿಸಿದ್ದೀವಿ. ಹಾಂ, ಮುನ್ನೂರು ಜ ಮುನ್ನೂರು ಜನ ಅಲ್ಲ, ಮುನ್ನೂರು ರಾಮಾಯಣ ನೋಡ್ಕೊತಾ ಇರೋದು ಅದನ್ನೆಲ್ಲ ಮುನ್ನೂರು. ಆದಮೇಲೆ ಪಕ್ಕದಲ್ಲಿರೋ ಜಾಗನೆಲ್ಲ ಕೊಡಿಸ್ತೆ. ಅಲ್ಲಿ ಅಲ್ಲಿ ಒಂದು ಸಮುದಾಯ ಭವನ ಮಾಡ್ತಾ ಇದ್ದೀವಿ. ಮುಗೀತಾ ಬಂದಿರಬೇಕಲ್ಲ ರಾಮಯ್ಯ, ಮುಗೀತಾ ಬಂದಿದೆ. ಅದು ಸಮುದಾಯ ಭವನ ಆದಮೇಲೆ ಅಲ್ಲಿ ಹಾಸ್ಟೆಲ್ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಹುಬ್ಳಿ ಧಾರವಾಡದಲ್ಲಿ, ಹುಬ್ಳಿನಲ್ಲಿ ಹಾಂ ಮೂರು ಕೋಟಿ ಕೊಟ್ಟು ಅಲ್ಲೊಂದು ಜಾಗ ತಗೊಂಡಿದ್ದೀವಿ. ಮಂಡ್ಯ ಮಂಡ್ಯದಲ್ಲಿ ಇವರು ನಾನು ಮಾ ನಾನು ಮಾಡಿದ್ದಲ್ಲ, ಹಾಂ ಹಾಂ ಅಲ್ಲಿ ಮಾಡಿಸ್ತು. ಹಾಂ ಹಾಂ ಗುಲ್ಬರ್ಗದಲ್ಲಿ ಮೂರು ಎಕರೆ ಭಾಳ ವರ್ಷಗಳಿಂದ ಪೆಂಡಿಂಗ್ ಇತ್ತು. ಕೋಲಾರದಲ್ಲಿ ಆಗ್ತಾ ಇತ್ತು. ಸೊ ಆರುನೂರು ಸಮುದಾಯ ಭವನಗಳನ್ನ ಪ್ರಾರಂಭ ಮಾಡ್ತಾವೆ. ಅದು ಸರ್ಕಾರದಿಂದ, ನಮ್ಮ ಕೈನಿಂದ ಅಲ್ಲ, ಸರ್ಕಾರದಿಂದ. ಇವನ್ನೆಲ್ಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಆಮೇಲೆ ಈ ಇದು ಯಾವುದು ಜಾಗ ಇದೆ ಇದರಲ್ಲಿ ಇದೆಯಲ್ಲ, ಹೊಸಕೆರೆ, ಹೊಸಕೆರೆ ಹಳ್ಳಿನಲ್ಲಿ ಜಾಗ ಕೊಡ್ಸೋಕ್ಕೆ ಮಾಡ್ತಾ ಇದ್ದೀನಿ. ಹಾಂ ಹಾಂ
ಅಣ್ಣ, ಮೈಸೂರಲ್ಲಿ ವಸಂತ ನಗರದಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಸ್ಕ್ವೇರ್ ಫೀಟ್ ಅಣ್ಣ, ಸಿ ಎಸ್ ಸೈಟು ಧ್ರುವಕುಮಾರ್ ಅಧ್ಯಕ್ಷರಾದ ಕೊಟ್ಟಿದೆ ಅಣ್ಣ.
ಹ್ಞೂ ಹಾಂ ಮೈಸೂರಿನಲ್ಲಿ ಮೈಸೂರು ಇವೆಲ್ಲ ಮಾಡಿದ್ರೂ ಕೂಡ ಸಿದ್ದರಾಮಯ್ಯ ಏನು ಮಾಡಲಿಲ್ಲ.
ಮೈಸೂರಿನಲ್ಲಿ ಅಣ್ಣ, ವಸಂತ ನಗರದಲ್ಲಿ.
ಈ ಕೇಳ್ತಾರಲ್ಲ, ಹೇಳ್ತಾರಲ್ಲ, ಅವ್ರೇನು ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ.
ಅವ್ರೇನ್ ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ ಕೇಳೋರು. ಏನು ಮಾಡಿಲ್ಲ, ಅವರೇನು ಮಾಡಿಲ್ಲ. ಆದರೂ ಹೇಳೋದು ಸಿದ್ದರಾಮಯ್ಯ ಏನು ಮಾಡಿದನು ಕುರುಬರಿಗೆ, ಕುರುಬರ ಸಂಘಕ್ಕೆ ಏನು ಮಾಡಿದ್ದಾರೆ. ನಾನು ಇಲ್ಲದೆ ಹೋಗಿದ್ರೆ ಇವತ್ತು ಈ ಆಸ್ತಿನೇ ಉಳಿತಿರ್ಲಿಲ್ಲ. ಆ? ಆಮೇಲೆ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರೋದು, ತ್ರೀ ಹಂಡ್ರೆಡ್ ಕ್ರೋರ್ಸ್. ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಮಾಡಿದ್ದು ನಾನೇ. ಕಾಗಿನೆಲೆಯಲ್ಲಿ ಗುರುಪೀಠ ಮಾಡಿದ್ದು ನಾನೇ. ಆಮೇಲೆ ಪಕ್ಕದಲ್ಲಿ ಜಮೀನಿರಲಿಲ್ಲ. ಬೊಮ್ಮಾಯಿಯವರು, ಎಸ್ ಆರ್ ಬೊಮ್ಮಾಯಿಯವರು, ಈ ಬೊಮ್ಮಾಯಿ ಅಲ್ಲ, ಎಸ್ ಆರ್ ಬೊಮ್ಮಾಯಿಯವರು, ಅವರು ಮಿನಿಸ್ಟರ್ ಆಗಿದ್ದರು, ರೆವಿನ್ಯೂ ಮಿನಿಸ್ಟರ್ ಆಗಿದ್ದರು. ಅವರಿಂದ ಜಾಗ ಕೊಡಿಸಿದ್ದು. ಅಲ್ಲಿರೋ ಅಷ್ಟೊಂದು ಜಾಗ ಇರ್ತಿ ಇರ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಏನೇ ಆಗಲಿ, ಈಗ ಮುಕುಡಪ್ಪನಿಗೂ ನಮಗೂ ಆಗಲ್ಲ, ಮುಕುಡಪ್ಪನಿಗೂ ನನಗೂ ಆಗಲ್ಲ, ನನ್ನ ಹತ್ರ ಬರ್ತಾನೇ ಇಲ್ಲ. ಬಟ್ ಮುಕುಡಪ್ಪ ನಾವು ಹೇಳ್ದಾಗೆಲ್ಲ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದೇನೇ ಇರಲಿ, ಮುಕುಡಪ್ಪ ಅವನು ಪಬ್ಲಿಕ್ ಸರ್ವಿಸ್ ಕಮಿಷನ್ ಮೆಂಬರ್ ಆದಮೇಲೆ ನನ್ನ ಮಾತು ಕೇಳಲಿಲ್ಲ. ಅಲ್ಲೇ ಹೋಗಿದ್ರೆ ನನ್ನ ಮಾತೆಲ್ಲ ಕೇಳ್ತಿದ್ದ. ಇವಕ್ಕೆಲ್ಲ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಮುಕುಡಪ್ಪ, ಲಿಂಗ ಲಿಂಗಪ್ಪ, ಆಮೇಲೆ ಸಾವ್ಕಾರ್ ವೆಂಕಟಸ್ವಾಮಿ, ಸಿದ್ಧಲಿಂಗಯ್ಯ, ಆಮೇಲೆ ಮಾಸ್ತಿ, ರಾಜೀಗೌಡ ಅಲ್ಲಿ ಅವನು ಅಲ್ಲೇ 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 ಅಷ್ಟೇ, ಅವನೆಲ್ಲ ಇಲ್ಲೆಲ್ಲ ಇರಲಿಲ್ಲ. ರಾ ಅಲ್ಲಿ ಅಲ್ಲಿ ಹುಬ್ಬಳ್ಳಿ ಹಾವೇರಿನಲ್ಲಿ ಅಲ್ಲಿ ಇದ್ದದ್ದು. ಶಿವಣ್ಣ, ನಿನಗೂ ಸ್ವಲ್ಪ ಗೊತ್ತಿದೆಯಾ, ನೀ ಯಾಕೆ ಹೇಳೋದೇ ಇಲ್ಲ ಸತ್ಯ. ನಮ್ಮಲ್ಲಿ ಏನಾಗಿದೆ ಅಂತಂದರೆ ಎದುರ್ಕೊಂಡು ಒಬ್ಬರು ಬಾಯಿನೇ ಬಿಡಲ್ಲ. That is the problem. ಸತ್ಯ ಹೇಳ್ತಕ್ಕಂಥ ಧೈರ್ಯ ಮಾಡೋದೇ ಇಲ್ಲ. ಶಿವಣ್ಣನಿಗೆಲ್ಲ ಗೊತ್ತು. ಏ ಹೇಳೋ ಹೇಳೋದೇ ಇಲ್ಲ ನೀನು. ಏಯ್ ಕುತ್ಕೊಳ್ಳೆ, ನೀನೇನು ಹೇಳ್ತೀಯ, ಇದೆಲ್ಲ ಗೊತ್ತಿದೆ. ಶಿವಣ್ಣ ಶಿವಣ್ಣ ಗುರುಪೀಠ ಮಾಡುವಾಗ ಇವನು ಇದ್ದ. ಹೇಳು ಹೇಳು, ಒಬ್ರು ಬಾಯಿ ಬಿಡೋದೇ ಇಲ್ಲ. ಹಾ.
ಭಯನ? ಭಯ ಅಲ್ಲ, ನಿಷ್ಠುರ ಯಾಕಾಗೋದು ಬೇಡ ಅಂತ. ಅಂದ್ರಕ್ಕೂ ಮಂಚವಾಳು, ಅಂದ್ರಕ್ಕೂ ಮಂಚವಾಳು ಅನಂತರಾಮಯ್ಯ. ಇದನ್ನ ಏನು ಹೇಳೋದು, ಯಾರಿಗೆ ಹೇಳ್ಕೊಳ್ಳೋದು? ನಾನು ಇವತ್ತು ಹೇಳ್ಬಾರ್ದು ಅಂತಿದ್ದೆ, ಎಲ್ಲನೂ ಹೇಳ್ಬಿಟ್ಟಿದ್ದೀನಿ ಅಂತ. ನಿಮಗೆಲ್ಲ ಗೊತ್ತಾಗಲಿ ಅಂತೆಲ್ಲ ಹೇಳ್ಬಿಟ್ಟಿದ್ದೀನಿ.